ನೀಲಮ್ಮ, ಮಹಾಲಕ್ಷ್ಮಿನಾ? ಏನಿದು? ಮಾನವನ ಜೀರ್ಣಾಂಗ ವ್ಯೂಹ. ಓಕೆ, ಚೆನ್ನಾಗಿ ತೆಗೆದಿರಿ, ಆಲ್ the best. ಇದು ಯಾರು ತೆಗೆದಿರಿ? ಏನು ಹೆಸರು? ಅನ್ನಪೂರ್ಣ, 10ನೇ ತರಗತಿ. ಒಬ್ಬಳೇ ತೆಗೆದಿದ್ದು? ರೇಣುಕಾ. ರೇಣುಕಾ ಇಲ್ಲ ಮತ್ತೆ? ಓಕೆ. ಇದು ಯಾರು ತೆಗಿತಾರೆ? ಪ್ರಿಯಾಂಕಾ ಮತ್ತು ಮೀನಾಕ್ಷಿನಾ? ಏನು ಮೀನಾಕ್ಷಿ, ಇದು ಪ್ರಿಯಾಂಕಾ, ಏನಿದು? ಏನು?
ಸಮಾಂತರ ರೋಧ ಮತ್ತು ಸರಣಿ ರೋಧ.
Okay okay. ಹಾಂ, ಇಲ್ಲಿ ಯಾರು ತೆಗಿಲತ್ತಾರ? ಇದು ಏನಮ್ಮ ಇದು?
ನೆಫ್ರಾನ್ ರಚನೆ.
ನೆಫ್ರಾನ್ ರಚನೆ ಚೆನ್ನಾಗೈತೆ.
ರಚನೆ.
ಯಾರ್ಯಾರು ತೆಗೆದಿರಿ?
ವಿದ್ಯಾಶ್ರೀ ಮತ್ತು ಸಿದ್ದಮ್ಮ.
ವಿದ್ಯಾಶ್ರೀ ಮತ್ತು ಸಿದ್ದಮ್ಮ ಚೆನ್ನಾಗಿ ತೆಗಿತಾರೆ. ಹಾಂ, ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ ಯಾರ್ಯಾರು ತೆಗೆದಿರಿ?
ಶರಣಮ್ಮ ಮತ್ತು ಚಂದನ.
ಶರಣಮ್ಮ ಮತ್ತು ಚಂದನ, 10ನೇ ತರಗತಿ, ಚೆನ್ನಾಗೈತೆ. ಹಾಂ, ಇದು ಯಾರು ತೆಗಿಲತ್ತೀರಿ? ಆರತಿ ಮತ್ತು ಅಕ್ಷತಾ. ಏನಿದು?
ನೀರಿನ ವಿದ್ಯುತ್ ವಿಭಜನೆ.
ನೀರಿನ ವಿದ್ಯುತ್ ವಿಭಜನೆ.
ವಿದ್ಯುತ್ ವಿಭಜನೆ.
ಚೆನ್ನಾಗಿದೆ. ಇಲ್ಲಿ ಏನಮ್ಮ, ಯಾರ್ಯಾರು ತೆಗೆಯೋರು? ಹಾಂ, ಅಂಬಿಕಾ ಮತ್ತು ಪಲ್ಲವಿ. ಈ ಕಡೆ ನೋಡ್ರಿ ಒಂದು ಜರ. ಏನಿದು ಚಿತ್ರ? ಹಾಂ, ಸಾರಯುಕ್ತ ಸಲ್ಫ್ಯೂರಿಕ್ ಆಮ್ಲ. ಚೆನ್ನಾಗೈತೆ. ಹಾಂ, ಅಶ್ವಿನಿ, ಏನು ತೆಗಿಲಾಯ್ತಿರಿ? ಹಾಂ, ಯಾರ್ಯಾರು? ಅಶ್ವಿನಿ ಮತ್ತು ಕಾವೇರಿ, ಮಾನವನ ಮಿದುಳಿನ ಚಿತ್ರ. ಓಕೆ, ಚೆನ್ನಾಗಿ ತೆಗಿತಾರೆ. ಇದು ಏನಿದು? ಕಾವಲು ಜೀವಕೋಶಗಳು. ಯಾರ್ಯಾರು ತೆಗೆದಿರಿ? ತೆರೆದ ಪತ್ರರಂಧ್ರನ ಇದು? ಪತ್ರರಂಧ್ರ ಮತ್ತು ಇದು ಮುಚ್ಚಿದ ಪತ್ರರಂಧ್ರ. ಯಾರ್ಯಾರ ಹೆಸರು ಹೇಳ್ರಿ? ದಾನೇಶ್ವರಿ, ಭಾಗ್ಯಶ್ರೀ. ಓಕೆ, ಚೆನ್ನಾಗಿದೆ. ತೆರೆದ ಪತ್ರರಂಧ್ರ, ಮುಚ್ಚಿದ ಪತ್ರರಂಧ್ರ.
ಇದು ಮೆದುಳಿನ ಚಿತ್ರ. ಯಾರ್ಯಾರು? ಸಕ್ಕಮ್ಮ ಮತ್ತು ಭಾಗ್ಯಶ್ರೀ. ಚೆನ್ನಾಗೈತಿ.